ಪ್ರಿಯ ವಿದ್ಯಾರ್ಥಿಗಳೇ, ಈ ಅವಧಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಸ್ಲೈಡ್ನಲ್ಲಿ ನಾನು ಕೆಲವು ಚಿತ್ರಗಳನ್ನು ನೀಡಿದ್ದೇನೆ. ಆ ಚಿತ್ರಗಳನ್ನು ಗಮನಿಸಿದಾಗ ನಿಮ್ಮ ಮನಸ್ಸಿನಲ್ಲೂ ಕೂಡ ಕೆಲವು ಆಲೋಚನೆಗಳು ಬರಬಹುದು. ಈ ಚಿತ್ರಗಳಲ್ಲಿ ಗಂಡು ಹೆಣ್ಣು ಅನ್ನುವಂಥ ಚಿತ್ರಗಳನ್ನು ತೋರಿಸಲಾಗಿದೆ. ಹೆಣ್ಣು ಮತ್ತು ಗಂಡಿನ ನಡುವೆ ಪ್ರಕೃತಿಯೇ ದೈಹಿಕವಾದಂತಹ ವ್ಯತ್ಯಾಸಗಳನ್ನು ಮಾಡಲಾಗಿದೆ. ನಮ್ಮ ಹಿರಿಯರು ಕೂಡ ಪುರುಷ ಮತ್ತು ಸ್ತ್ರೀಯ ದೈಹಿಕವಾದಂತಹ ಭಿನ್ನತೆಗಳ ಅನುಗುಣವಾಗಿ ಅವರ ಪಾತ್ರಗಳನ್ನು, ಅವರ ಕಾರ್ಯಗಳನ್ನು ನಿಗದಿಪಡಿಸ್ಕೊಂಡು ಅದೇ ರೀತಿಯಲ್ಲಿ ಆಚರಣೆಗೆ ತಗೊಂಡು ಬಂದು ಅನುಸ್ತಾ ಅನುಸರಿಸ್ತಾ ಇದ್ದಾರೆ. ಈ ಅನುಸರಿಸಿಕೆಯಲ್ಲಿ ಪುರುಷನನ್ನು ಮೇಲು ಎಂದು ಸ್ತ್ರೀಯನ್ನು ಕೀಳು ಮಟ್ಟದಲ್ಲಿ ಕಾಣಲಾಗ್ತಾ ಇದೆ. ಪುರುಷರಿಗೆ ಲಭ್ಯವಾಗುವಂತಹ ಅನೇಕ ಸೌಕರ್ಯಗಳು ಮಹಿಳೆಯರಿಗೆ ಸಿಗೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಈ ದೃಷ್ಟಿಯಲ್ಲಿ ಒಂದು ಹೆಣ್ಣು ಮಗು ಗಂಡಿನ ರಿ ಪಡೆಯುವಂತಹ ಸೌಲಭ್ಯಗಳನ್ನು ಪಡೆದರೆ, ಒಂದು ಗಂಡು ಹೆಣ್ಣಿನ ಒಂದು ಕಷ್ಟ ನಷ್ಟಗಳನ್ನು, ಅನುಭವಗಳನ್ನು ಅನುಭವಗಳನ್ನು ಪಡಿಬೇಕು ಅಂತಂದರೆ ಲಿಂಗ ಸಮಾನತೆಯ ಅವಶ್ಯಕತೆ ಖಂಡಿತ ಇದೆ. ಆ ದೃಷ್ಟಿಯಿಂದ ನಾವು ಅಭಿವೃದ್ಧಿ ಅರ್ಥಶಾಸ್ತ್ರದಲ್ಲಿ ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿ ಅನ್ನುವಂತಹ ಒಂದು ಸೂಚಿಯ ಬಗ್ಗೆ ವಿವರಗಳನ್ನು ತಿಳ್ಕೊತಾ ಹೋಗೋಣ. ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿ G D I, gender development index ಅಂತೇಳಿ ಕರೀಲಾಗುತ್ತೆ. ಇದು ಕೂಡ ಒಂದು ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿಯನ್ನು ಮಾಪನ ಮಾಡುವಂತಹ ಮಾಪನ ಕೂಡ ಆಗಿದೆ. ಲಿಂಗ ತಾರತಮ್ಯ. ಲಿಂಗ ತಾರತಮ್ಯ ಅಂದರೆ ಏನು? ನೀವು ಕೂಡ ಅರ್ಥ ಮಾಡ್ಕೊಂಡಿರಬಹುದು. ಹೆಣ್ಣು ಮತ್ತು ಗಂಡಿನ ನಡುವೆ ವ್ಯತ್ಯಾಸಗಳನ್ನು, ಭಿನ್ನತೆಗಳನ್ನು ಮಾಡುವಂಥದ್ದು. ಕೆಲಸಗಳಲ್ಲಿ ಅವ್ರಿಗೆ ಪಾವತಿ ಮಾಡುವಂತಹ ವೇತನದಲ್ಲಿರ್ಬೋದು, ಅವರ ಒಂದು ಬಡ್ತಿ ಇರ್ಬೋದು, ಅವರು ಸಿಗುವಂತಹ ಸೌಕರ್ಯಗಳೆಲ್ಲ ಲಿಂಗಾಧಾರಿತವಾಗಿರುತ್ತೆ. ಪುರುಷ ಅಂದರೆ ಹೆಚ್ಚು, ಮಹಿಳೆ ಅಂದರೆ ಕಡಿಮೆ ಅನ್ನುವಂತಹ ಮನೋಭಾವ, ಪೂರ್ವ ಪೀಡಿತತೆ ನಮ್ಮ ಸಮಾಜದಲ್ಲಿ, ನಮ್ಮ ಆರ್ಥಿಕತೆಯಲ್ಲಿ ಬೇರು ಬಿಟ್ಟಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಲಿಂಗ ತಾರತಮ್ಯವನ್ನು ನಾವು ಎಲ್ಲೆಡೆ ಕೂಡ ಗುರುತಿಸಬಹುದಾಗಿರುತ್ತೆ.
ವಿದ್ಯಾರ್ಥಿಗಳೇ, ಈ ಚಿತ್ರಗಳನ್ನು ಗಮನಿಸಿ ನೋಡಿ. ಆದಾಯದ ಗಳಿಕೆ ಇರಬಹುದು, ಅದರಲ್ಲೂ ಕೂಡ ಪುರುಷ ಹೆಚ್ಚಿನ ಆದಾಯವನ್ನು ಗಳಿಸ್ತಾನೆ, ಸ್ತ್ರೀಗೆ ಕಡಿಮೆ ಆದಾಯ ಇದೆ. ನೀವೇ ನಿಮ್ಮ ಗ್ರಾಮೀಣ ಭಾಗಗಳಲ್ಲಿ ಗಮನಿಸಬಹುದು, ನಿಮ್ಮ ಕೃಷಿ ಕೂಲಿಯ ಕೆಲಸಗಳಿಗೆ ಬಂದಾಗ ಸ್ತ್ರೀ ಆಳಿಗೆ ಕಡಿಮೆ ಕೂಲಿಯನ್ನು, ಗಂಡಾಳಿಗೆ ಹೆಚ್ಚು ಕೂಲಿಯನ್ನು ಕೊಡೋದನ್ನು ನೀವು ಗಮನಿಸಬಹುದು. ಎಲ್ಲ ದೃಷ್ಟಿಯಿಂದ ನೋಡಿದಾಗಲೂ ಕೂಡ ಆರ್ಥಿಕ ಸ್ವಾತಂತ್ರ್ಯದಲ್ಲಿ, ಆರ್ಥಿಕ ಅವಕಾಶಗಳಲ್ಲಿ, ಆರ್ಥಿಕ ಸ್ವಾವಲಂಬನೆಯಲ್ಲಿ ಪುರುಷರಿಗಿಂತ ಸ್ತ್ರೀಯ ಒಂದು ಸಾಧನೆ ತುಂಬಾ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಆರ್ಥಿಕ ಸ್ವಾಯತ್ತತೆಯಲ್ಲಿ ಸ್ತ್ರೀ ತುಂಬಾ ಕೀಳುಮಟ್ಟದ ಸ್ಥಾನವನ್ನು ಹೊಂದಿದ್ದಾಳೆ. ಮತ್ತು ಅವಳಿಗೆ ವಹಿಸುವಂತಹ ಕೆಲಸ ಕಾರ್ಯಗಳಿರ್ಬೋದು, ಅವುಗಳು ಕೂಡ ಕಡಿಮೆ ಮಟ್ಟದ್ದಾಗಿರುತ್ತೆ. ಅವಳ ಸಾಮರ್ಥ್ಯದ ಬಗ್ಗೆ ಅರಿವು ಇರೋದಿಲ್ಲ, ಆಕೆ ಮಾಡಲ್ಲ ಕೆಲಸವನ್ನು ಅನ್ನುವಂತಹ ಆಲೋಚನೆಯಿಂದ ಅವಳಿಗೆ ಪುರುಷರಿಗೆ ನೀಡಬಹುದಾದಂತಹ ಕೆಲಸಗಳಿಗಿಂತ, ಆದಾಯಕ್ಕಿಂತ ಕೆಳಮಟ್ಟದ ಕೆಲಸಗಳು, ಆದಾಯಗಳು ದೊರಕ್ತಾ ಇದ್ದಾವೆ. ಈ ರೀತಿಯಾದಂತಹ ಲಿಂಗ ತಾರತಮ್ಯವನ್ನು ನಾವು ಕೆಲಸ ಮಾಡುವಂತಹ ಸ್ಥಳಗಳಲ್ಲಿ, ನಮ್ಮ ಆರ್ಥಿಕತೆಯಲ್ಲಿ ಕಾಣಬಹುದಾಗಿರುತ್ತೆ. ಹಾಗಾಗಿ ಇವತ್ತು ಮಹಿಳಾ ಸಬಲೀಕರಣದ ಅವಶ್ಯಕತೆಯನ್ನು ಎತ್ತಿ ಹೇಳಲಾಗ್ತಾ ಇದೆ. ಯಾಕೆ ಅಂತಂದರೆ ವಿಶ್ವದ ಜನಸಂಖ್ಯೆಯ ಅರ್ಧದಷ್ಟು ಇರುವಂತಹ ಸ್ತ್ರೀ ಮಾನವೀಯ ಗು ನೆಲಮಟ್ಟಿನಲ್ಲಿ, ಪ್ರಕೃತಿಯ ನೆಲೆಮಟ್ಟಿನಲ್ಲಿ ಪುರುಷರು ಎಷ್ಟು ಸ್ಥಾನಮಾನವನ್ನು ಹೊಂದಿರ್ತಾರೋ ಅಷ್ಟೇ ಸ್ಥಾನಮಾನವನ್ನು ಮಹಿಳೆಯರು ಹೊಂದಬೇಕಾಗಿರೋದು ಒಂದು ನೈಸರ್ಗಿಕವಾದಂತಹ ನಿಯಮ. ಆ ನಿಯಮದ ಪ್ರಕಾರ ಮಹಿಳೆಯರಿಗೆ ಅವಕಾಶಗಳು ದೊರಿಬೇಕಾಗುತ್ತೆ. ಅವರು ಆದಾಯ ಗಳಿಕೆಯ ಅವಕಾಶಗಳು, ನಿರ್ಧಾರಗಳನ್ನು ಮಾಡುವಂತಹ ಅವಕಾಶಗಳು, ಅವರು ಸ್ವತಂತ್ರವಾಗಿ ಜೀವಿಸುವಂತಹ ಹಕ್ಕುಗಳು ಮಹಿಳೆಯ ಸಬಲೀಕರಣಕ್ಕೆ ತುಂಬಾ ಅವಶ್ಯಕ. ಮಹಿಳೆ ಮಹಿಳಾ ಸಬಲೀಕರಣ ಅಂತಂದರೆ ಪುರುಷರನ್ನು ಕೆಳಮಟ್ಟಕ್ಕೆ ತಳ್ಳಿ ಆ ಸ್ಥಾನದಲ್ಲಿ ಮಹಿಳೆಯರು ಕೂತ್ಕೋಬೇಕು ಅನ್ನುವಂತಹ ಆಲೋಚನೆ ಅಲ್ಲ. ಮಹಿಳೆಗೂ ಕೂಡ ಆರ್ಥಿಕ ಸ್ವತಂತ್ರದಲ್ಲಿ ಅವಕಾಶಗಳನ್ನು ಕೊಡಬೇಕು. ಅವಳಿಗೂ ಕೂಡ ಪುರುಷರಿಗೆ ಯಾವ ರೀತಿಯಾದಂಥ ಸ್ಥಾನಮಾನಗಳು ಸಮಾಜದಲ್ಲಿದೆಯೋ ಅದೇ ರೀತಿಯಾದಂತಹ ಸ್ಥಾನಮಾನಗಳು, ಗೌರವಗಳು ದೊರಿಬೇಕು ಅನ್ನೋದು ಮಹಿಳಾ ಸಬಲೀಕರಣದ ಆಶಯ.
ಹಾಗಾಗಿ ಮಹಿಳಾ ಸಬಲೀಕರಣ ಅನ್ನುವಂಥದ್ದು ಇವತ್ತು ಎಲ್ಲ ರಾಷ್ಟ್ರಗಳ ಒಂದು ಪ್ರಮುಖವಾದಂತಹ ಕಾರ್ಯಕ್ರಮಗಳಾಗಿ ರೂಪುಗೊಂಡು ಆಚರಣೆಗೆ ಬರ್ತಾ ಇದೆ. ಮಹಿಳಾ ಸಬಲೀಕರಣದ ಕಾರ್ಯಕ್ರಮಗಳ ಅನುಷ್ಠಾನದಿಂದಾಗಿ ಲಿಂಗ ತಾರತಮ್ಯ ಏನಾದರೂ ಕಡಿಮೆ ಆಗಿದೆಯಾ, ಲಿಂಗ ತಾರತಮ್ಯದ ಒಂದು ಪ್ರಮಾಣ ಕಡಿಮೆ ಆಗಿದೆಯಾ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಅಭಿವೃದ್ಧಿ ಲಿಂಗ ತಾರತಮ್ಯವನ್ನು ಎಷ್ಟು ಕಡಿಮೆ ಮಾಡಿದೆ, ಮಹಿಳೆಯರಿಗೂ ಕೂಡ ಸಮಾನವಾದಂತಹ ಅವಕಾಶಗಳನ್ನು ಅಭಿವೃದ್ಧಿ ಒದಗಿಸ್ಕೊಟ್ಟಿದ್ಯಾ ಅನ್ನುವಂಥದ್ದನ್ನು ತಿಳ್ಕೋಬೇಕಾಗುತ್ತೆ. ಈ ದಿಸೆಯಲ್ಲಿ ನಮಗೆ ಸಹಾಯವಾಗುವಂತಹ ಒಂದು ಸೂಚಿ ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿ. ಈ ಸೂಚಿಯಲ್ಲಿ ಅಭಿವೃದ್ಧಿಯು ಪುರುಷ ಮತ್ತು ಮಹಿಳೆಯರ ನಡುವಿನ ಅಂತರವನ್ನು ಹೆಚ್ಚಿಸಿದೆ. ಅಭಿವೃದ್ಧಿ ಮಹಿಳೆಯರಿಗೂ ಕೂಡ ದೊಡ್ಡ ಅವಕಾಶಗಳನ್ನು ನೀಡಿ ಅಭಿವೃದ್ಧಿಯ ಪ್ರತಿಫಲಗಳು ಮಹಿಳೆಯರಿಗೂ ತಲುಪುವಂತೆ ಮಾಡಬೇಕಿತ್ತು. ಆದರೆ ಇವತ್ತು ರಾಷ್ಟ್ರಗಳು ಸಾಧಿಸಿರುವಂತಹ ಅಭಿವೃದ್ಧಿಯು ಪುರುಷ ಮತ್ತು ಮಹಿಳೆಯರ ಸ್ಥಾನಮಾನಗಳಲ್ಲಿ ಅಂತರವನ್ನು ಹೆಚ್ಚಿಸಿದೆ ಅಂತಲೇ ಹೇಳ್ಬೋದು. ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಅಭಿವೃದ್ಧಿ ಹೊಂದಿರುವಂತಹ ರಾಷ್ಟ್ರಗಳು ಸೇರಿದಂತೆ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲೂ ಕೂಡ ಲಿಂಗ ತಾರತಮ್ಯ ಸಾಮಾನ್ಯವಾಗಿರುವಂಥದ್ದನ್ನು ನಾವು ಗಮನಿಸಬಹುದು. ಲಿಂಗ ತಾರತಮ್ಯವನ್ನು ಮಾಪನ ಮಾಡಲು ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿ, ಜೆಂಡರ್ ರಿಲೇಟೆಡ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅನ್ನುವಂತಹ ಒಂದು ಸೂಚಿಯನ್ನು ಬಳಸಲಾಗ್ತಾ ಇದೆ. ಈ ಸೂಚಿಯನ್ನು ಯಾರು ಸಿದ್ಧಪಡಿಸ್ತಾರೆ, ಯಾವಾಗ ಸಿದ್ಧಪಡಿಸ್ತಾರೆ ಅನ್ನುವಂಥ ವಿಚಾರವನ್ನು ತಿಳ್ಕೊಳ್ಳೋಣ. ಈ ಸೂಚಿಯನ್ನು ವಿಶ್ವಸಂಸ್ಥೆಯ U N D P, United Nation Development ಪ್ರೋಗ್ರಾಮ್ಸ್ನ ಮಾನವ ಅಭಿವೃದ್ಧಿ ಸೂಚಿಯ ಏನು ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾಗಿರುವಂತಹ ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮಗಳು ಅನ್ನುವಂತಹ ಸಂಸ್ಥೆ ಮಾನವ ಅಭಿವೃದ್ಧಿ ಸೂಚಿಯನ್ನು ಅಭಿವೃದ್ಧಿಪಡಿಸಿ ಪ್ರಕಟಿಸುತ್ತೆ. ಆ ಮಾನವ ಅಭಿವೃದ್ಧಿ ಸೂಚಿಯ ಒಂದು ಭಾಗವಾಗಿ ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯನ್ನು ಕೂಡ ಅಭಿವೃದ್ಧಿಪಡಿಸಲಾಗುತ್ತೆ, ಅದನ್ನು ವಾರ್ಷಿಕವಾಗಿ ಪ್ರಕಟಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯ ಏನನ್ನು ಅಂದಾಜು ಮಾಡುತ್ತೆ ಅನ್ನೋದನ್ನು ನೋಡೋಣ. ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿ ಎಂಬುದು ಪುರುಷರು ಮತ್ತು ಮಹಿಳೆಯರ ನಡುವಿನ ಅಸಮಾನ ಅಸಮಾನತೆಯನ್ನು ಅಂದಾಜು ಮಾಡಲು ಬಳಸುವ ಮಾನವ ಅಭಿವೃದ್ಧಿ ಸೂಚಿಯ ಭಾಗವಾಗಿದೆ. ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯು ಮಾನವ ಅಭಿವೃದ್ಧಿ ಸೂಚಿಯ ಮೂರು ಸಂಯೋಜನಾಂಶಗಳಾದಂತಹ ದೀರ್ಘ ಮತ್ತು ಆರೋಗ್ಯವಂತ ಜೀವನ, ಅರಿವು, ಶಿಕ್ಷಣದ ಪ್ರಾಪ್ತಿ, ಮೂರನೇದಾಗಿ ಯೋಗ್ಯ ಜೀವನ ಮಟ್ಟ. ಈ ಸಂಯೋಜನಾ ಅಂಶಗಳಲ್ಲಿ ಸ್ತ್ರೀ ಮತ್ತು ಪುರುಷರ ಸಾಧನೆಗಳನ್ನು ಸಂಯುಕ್ತವಾಗಿ ಮಾಪನ ಮಾಡಿ ಅವರ ಒಂದು ಸಾಧನೆಯನ್ನು ತುಲನಾತ್ಮಕವಾಗಿ ಹೋಲಿಕೆ ಮಾಡಿ ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯನ್ನು ಸಿದ್ಧಪಡಿಸಲಾಗುತ್ತೆ. ಹಾಗಾಗಿ ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯ ಸಂಯೋಜನಾ ಅಂಶಗಳು ಯಾವುದು ಅಂತಂದರೆ ದೀರ್ಘ ಮತ್ತು ಆರೋಗ್ಯವಂತ ಜೀವನ, ಎರಡನೇದಾಗಿ ಅರಿವು, ಶಿಕ್ಷಣ, ಮೂರನೇದಾಗಿ ಯೋಗ್ಯ ಜೀವನ ಮಟ್ಟ. ಈ ಮೂರು ಸಂಯೋಜನಾ ಅಂಶಗಳು ಮಾನವ ಅಭಿವೃದ್ಧಿ ಸೂಚಿಯ ಸಂಯೋಜನಾ ಅಂಶಗಳಾಗಿದ್ದಾವೆ. ಆ ಸಂಯೋಜನಾ ಅಂಶಗಳಲ್ಲಿ ಪುರುಷ ಮತ್ತು ಸ್ತ್ರೀಯರ ಸಾಧನೆಯನ್ನು ಮಾಪನ ಮಾಡಿ ನಂತರ ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯನ್ನು ಸಿದ್ಧಪಡಿಸಲಾಗುತ್ತೆ. ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯ ಪ್ರಥಮ ಸಂಯೋಜನಾ ಅಂಶ ದೀರ್ಘ ಮತ್ತು ಆರೋಗ್ಯವಂತ ಜೀವನ, L E I, life expectancy index. ಈ ಸೂಚಿಯಲ್ಲಿ ಮಹಿಳೆಯರ ಸರಾಸರಿ ಆಯುಸ್ಸು, ಮಹಿಳೆಯರು ಜನನದಿಂದ ಮರಣದವರೆಗೆ ಎಷ್ಟು ವರ್ಷಗಳ ಕಾಲ ಈ ಭೂಮಿಯ ಮೇಲೆ ಬದುಕಿ ಬದುಕಿರುತ್ತಾರೆ ಅನ್ನುವಂಥದ್ದನ್ನು ಅವರ ಸರಾಸರಿ ಆಯುಸ್ಸಿನ ಮುಖಾಂತರ ಇಲ್ಲಿ ಮಾಪನ ಮಾಡಲಾಗುತ್ತೆ. ಅವರ ಆಯುಸ್ಸು ಏನನ್ನು ಪ್ರತಿನಿಧಿಸುತ್ತೆ ಅಂದರೆ ಮಹಿಳೆಯರಿಗೆ ಲಭ್ಯವಿರುವಂತಹ ಆರೋಗ್ಯ ಸೌಕರ್ಯಗಳು, ಪೌಷ್ಟಿಕಾಂಶ ಆಹಾರ ಪದಾರ್ಥಗಳು ಯಾವ ಮಟ್ಟದಲ್ಲಿ ಲಭ್ಯವಾಗಿದೆ ಅನ್ನುವಂಥದ್ದನ್ನು ಕೂಡ ಅದು ಪ್ರತಿನಿಧಿಸುತ್ತೆ. ಈ ಸೂಚಿ ಪುರುಷ ಮತ್ತು ಮಹಿಳೆಯರ ನಡುವಿನ ಸರಾಸರಿ ಆಯುಸ್ಸು ಅಂತರವನ್ನು ಪ್ರತಿನಿಧಿಸುತ್ತೆ. ಪುರುಷನ ಮತ್ತು ಮಹಿಳೆಯರ ಸರಾಸರಿ ಆಯುಸ್ಸಿನ ನಡುವೆ ಇರುವಂತಹ ಅಂತರ ಎಷ್ಟಿದೆ ಅನ್ನುವಂಥದ್ದನ್ನು ಈ ಸೂಚಿ ಪ್ರತಿನಿಧಿಸುತ್ತೆ. ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯ ಎರಡನೇ ಸಂಯೋಜನಾ ಅಂಶ ಅರಿವು ಅಥವಾ ಶಿಕ್ಷಣ ಪ್ರಾಪ್ತಿ. ಶಿಕ್ಷಣ ಮಾನವನ ಏಳಿಗೆಗೆ ತುಂಬ ಪ್ರಮುಖವಾದುದು. ಸ್ತ್ರೀ ಮಾನವ ಜನಾಂಗದ ಒಂದು ಅವಿಭಾಜಿತ ಅಂಗ.
ಹಾಗಾಗಿ ಸ್ತ್ರೀಯರಿಗೆ ಶಿಕ್ಷಣ ಎಷ್ಟರ ಮಟ್ಟದಲ್ಲಿ, ಯಾವ ಪ್ರಮಾಣದಲ್ಲಿ ದೊರೀತಾ ಇದೆ ಅನ್ನುವಂಥದ್ದು ಕೂಡ ಆಕೆಯ ಅಭಿವೃದ್ಧಿಯನ್ನು ಪ್ರತಿನಿಧಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸೂಚಿಯ ಮುಖಾಂತರ ವಯಸ್ಕರ ಶಿಕ್ಷಣ ದರ ಅಂದರೆ ಹೈಯರ್ ಎಜುಕೇಷನ್, ಉನ್ನತ ಶಿಕ್ಷಣದಲ್ಲಿ ಮಹಿಳೆಯರ ದಾಖಲಾತಿ ಎಷ್ಟಿದೆ, ಮಹಿಳೆಯರು ಉನ್ನತ ಶಿಕ್ಷಣಕ್ಕಾಗಿ ಎಷ್ಟು ಪ್ರಮಾಣದಲ್ಲಿ ನೋಂದಾಯಿಸ್ಕೊಳ್ತಾ ಇದ್ದಾರೆ, ಪಡಿತಾ ಇದ್ದಾರೆ ಅನ್ನುವಂಥದ್ದನ್ನು ಗಣನೆಗೆ ತಗೊಳ್ಳಾಗುತ್ತೆ. ಎರಡನೇದಾಗಿ ಪ್ರಾಥಮಿಕ, ಮಾಧ್ಯಮಿಕ ಹಾಗೂ ಪ್ರೌಢ ಶಿಕ್ಷಣದ ದರ, ಇದನ್ನು ಸಂಯುಕ್ತ ದಾಖಲಾತಿ ಅಂತೇಳಿ ಕರೀಲಾಗುತ್ತೆ. ಅಂದರೆ ಸ್ತ್ರೀಯರು ಪ್ರಾಥಮಿಕ, ಮಾಧ್ಯಮಿಕ, ಪ್ರೌಢ ಶಿಕ್ಷಣವನ್ನು ಪಡೆಯುವಲ್ಲಿ ಎಷ್ಟು ಪ್ರಮಾಣದಲ್ಲಿ ದಾಖಲಾತಿಯನ್ನು ಹೊಂದುತ್ತಾ ಇದ್ದಾರೆ ಅನ್ನುವಂಥದ್ದನ್ನು ಪ್ರತಿನಿಧಿಸುತ್ತೆ. ಈ ಸೂಚಿಯಲ್ಲಿ ವಯಸ್ಕ ಶಿಕ್ಷಣ ಮತ್ತು ಸಂಯುಕ್ತ ದಾಖಲಾತಿಯನ್ನು ಪರಿಗಣನೆಗೆ ತಗೊಳ್ಳಾಗುತ್ತೆ. ಎಷ್ಟು ಮಹಿಳೆಯರು ದಾಖಲಾತಿಯನ್ನು ಹೊಂದಿದ್ದಾರೆ ಅನ್ನುವಂಥದ್ದನ್ನು ಅದು ಪ್ರತಿನಿಧಿಸುತ್ತೆ. ಹಾಗೆ ಈ ಸೂಚಿ ಪುರುಷ ಮತ್ತು ಮಹಿಳೆಯರ ನಡುವಿನ ಶಿಕ್ಷಣ ಲಭ್ಯತೆಯ ಅಂತರವನ್ನು ಪ್ರತಿನಿಧಿಸುತ್ತೆ. ಈ ಸೂಚಿ ಪುರುಷರ ಒಂದು ಶಿಕ್ಷಣ ಪ್ರಾಪ್ತಿ ಎಷ್ಟಿದೆ, ಸ್ತ್ರೀಯರ ಶಿಕ್ಷಣ ಪ್ರಾಪ್ತಿ ಎಷ್ಟಿದೆ, ಅವರ ನಡುವೆ ಎಷ್ಟು ಅಂತರ ಇದೆ ಅನ್ನುವಂಥದ್ದನ್ನು ಕೂಡ ಪ್ರತಿನಿಧಿಸುತ್ತೆ. ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯ ಮೂರನೇ ಸಂಯೋಜನಾ ಅಂಶ ಯೋಗ್ಯ ಜೀವನ ಮಟ್ಟ ಜಿ ಡಿ ಐ. ಯೋಗ್ಯ ಜೀವನ ಮಟ್ಟ S L I, standard of living index ಅಂತೇಳಿ ಕರೀಲಾಗುತ್ತೆ. ಅಂದರೆ ಒಬ್ಬ ಸ್ತ್ರೀ ತನ್ನ ಜೀವನವನ್ನು ಸ್ವಾಭಿಮಾನದಿಂದ ಯಾರ ಅವಲಂಬನೆಯೂ ಇಲ್ಲದೆ ಜೀವನ ನಡೆಸಬೇಕಾದ್ರೆ ಆಕೆಗೆ ಆದಾಯ ಸಿಗಬೇಕಾಗುತ್ತೆ. ಆ ಆದಾಯದಿಂದ ಆಕೆ ಜೀವನವನ್ನು, ಜೀವನದ ಸೌಕರ್ಯಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಯೋಗ್ಯ ಜೀವನ ಮಟ್ಟವನ್ನು ಡಾಲರ್ಗಳ ರೂಪದಲ್ಲಿ ಕೊಳ್ಳುವ ಶಕ್ತಿ ಸರಿಸಮಾನತೆಯ ಆಧಾರದ ಮೇಲೆ ಲೆಕ್ಕಾಚಾರ ಮಾಡುವಂತಹ ಆದಾಯದ ಪ್ರಮಾಣವನ್ನು ಇಲ್ಲಿ ಪರಿಗಣಿಸಲಾಗುತ್ತೆ. ಈ ಸೂಚಿಯ ಮುಖಾಂತರ ಪುರುಷರ ಮತ್ತು ಮಹಿಳೆಯರ ಆದಾಯ ಗಳಿಕೆಯ ನಡುವಿನ ಅಂತರವನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗುತ್ತೆ. ಮಹಿಳೆ ಮತ್ತು ಪುರುಷರ ನಡುವಿನ ಆದಾಯದಲ್ಲಿ ಎಷ್ಟು ವ್ಯತ್ಯಾಸ ಇದೆ ಅನ್ನೋದನ್ನು ಕೂಡ ನಾವಿಲ್ಲಿ ತಿಳ್ಕೋಬಹುದು. ಈ ಮೂರು ಸೂಚಿಗಳನ್ನು ಯಾವ ರೀತಿಯಲ್ಲಿ ಮಾಪನ ಮಾಡಲಾಗುತ್ತೆ ಅಂದರೆ, ಮೊದಲನೇ ಹಂತದಲ್ಲಿ ಪ್ರತಿ ಸಂಯೋಜನಾ ಅಂಶಗಳಲ್ಲಿ ಸ್ತ್ರೀಯರ ಮತ್ತು ಪುರುಷರ ಅನುಸೂಚಿಯನ್ನು ಕಂಡಿಡ್ಕೊಳ್ಳಾಗುತ್ತೆ. ಆ ಕಂಡುಹಿಡಿಯೋದಕ್ಕೆ ಬಳಸುವಂತಹ ಸೂತ್ರ ಆಯಾಮದ ಸೂಚಿ. ಆಯಾಮದ ಸೂಚಿ ಅಂತಂದರೆ ಜೀವನ ಮಟ್ಟ ಸೂಚಿ ಇರ್ಬೋದು, ಶಿಕ್ಷಣ ಪ್ರಾಪ್ತಿ ಸೂಚಿ ಇರ್ಬೋದು, ಜೀವನ ನಿರೀಕ್ಷಿತ ಜೀವಿತಾವಧಿಯ ಒಂದು ಸೂಚಿ ಇರ್ಬೋದು. ಎಲ್ಲ ಸೂಚಿಗಳಿಗೂ ಬಳಸುವಂತಹ ಸಾಮಾನ್ಯ ಸೂತ್ರ ನೈಜ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ ಡಿವೈಡೆಡ್ ಬೈ ಗರಿಷ್ಠ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ. ನಂತರ ಹಂತದಲ್ಲಿ ಪ್ರತಿ ಸಂಯೋಜನಾ ಅಂಶಗಳ ಸ್ತ್ರೀ ಮತ್ತು ಪುರುಷರ ಅನುಸೂಚಿಯನ್ನು ಪುರುಷ ಮತ್ತು ಸ್ತ್ರೀಯರ ನಡುವಿನ ಸಾಧನೆಯ ನಡುವಣ ಅಂತರವು ವ್ಯಕ್ತವಾಗುವ ರೀತಿಯಲ್ಲಿ ಸಂಯೋಜಿಸಲಾಗುತ್ತೆ. ಅಂದರೆ ಪ್ರತಿಯೊಂದು ಸಂಯೋಜನಾ ಅಂಶಗಳ ಅನುಸೂಚಿಯನ್ನು ಸಮಾನ ಹಂಚಿಕೆಯಾದ ಅನುಸೂಚಿಯಾಗಿ ಪರಿವರ್ತಿಸಲಾಗುತ್ತೆ. ಅದನ್ನು ಹೇಗೆ ಪರಿವರ್ತಿಸಲಾಗುತ್ತೆ ಅಂತಂದರೆ ಈ ಸೂತ್ರದ ಮೂಲಕ ಪರಿವರ್ತನೆ ಮಾಡಬಹುದು. ಅನುಸೂಚನೆ is equal is equal to ಮಹಿಳಾ ಜನಸಂಖ್ಯೆಯ ಪಾಲು ಇಂಟು ಸ್ತ್ರೀ ಅನುಸೂಚಿಯ ಮೌಲ್ಯ ಪ್ಲಸ್ ಪುರುಷ ಜನಸಂಖ್ಯೆಯ ಪಾಲು ಇಂಟು ಪುರುಷ ಅನುಸೂಚಿಯ ಮೌಲ್ಯ. ಸ್ತ್ರೀಯ ಅನುಸೂಚಿಯ ಮೌಲ್ಯವನ್ನು ಸ್ತ್ರೀಯರ ಜನಸಂಖ್ಯೆಯಿಂದ ಗುಣಿಸಿದಾಗ, ಹಾಗೆ ಪುರುಷ ಅನುಸೂಚಿಯ ಮೌಲ್ಯವನ್ನು ಪುರುಷ ಜನಸಂಖ್ಯೆಯ ಮೂಲಕ ಗುಣಿಸಿದಾಗ ದೊರೆಯುವಂತಹ ಮೊತ್ತಗಳನ್ನು ಕೂಡಿದಾಗ ದೊರೆಯುವಂಥದ್ದನ್ನು ಅನುಸೂಚಿಯ ಸಮಾನ ಹಂಚಿಕೆಯಾದ ಅನುಸೂಚಿ ಅಂತೇಳಿ ಕರೀಲಾಗುತ್ತೆ. ಮೂರನೇ ಹಂತದಲ್ಲಿ ಸಮಾನ ಹಂಚಿಕೆಯಾದ ಮೂರು ಅನುಸೂಚಿಗಳನ್ನು ತೂಕವಲ್ಲದ ಸರಾಸರಿಯಲ್ಲಿ ಅಂದಾಜು ಮಾಡಲಾಗುತ್ತೆ. ಅದಕ್ಕೆ ಬಳಸುವಂತಹ ಸೂತ್ರ G D I, gender related development index is equal to ಜೀವನ ನಿರೀಕ್ಷೆ ಅನುಸೂಚಿ ಪ್ಲಸ್ ಶಿಕ್ಷಣದ ಅನುಸೂಚಿ ಪ್ಲಸ್ ಆದಾಯದ ಅನುಸೂಚಿ, ಅದರ ಒಟ್ಟು ಮೊತ್ತವನ್ನು ಮೂರರಿಂದ ಭಾಗಿಸಿದಾಗ ದೊರೆಯುವ ಮೊತ್ತವನ್ನು ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯ ಮೌಲ್ಯಾಂಕ ಅಂತೇಳಿ ಪರಿಗಣಿಸಲಾಗುತ್ತೆ. ಈ ಒಂದು ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಗೋಸ್ಕರ ಯು ಎನ್ ಡಿ ಪಿ ಕನಿಷ್ಠ ಮತ್ತು ಗರಿಷ್ಠ ಮೌಲ್ಯಗಳನ್ನು ನಿಗದಿಪಡಿಸಿದೆ. ಸ್ತ್ರೀಯರ ಜೀವನ ನಿರೀಕ್ಷೆಯ ಅನುಸೂಚಿಗೋಸ್ಕರ ಕನಿಷ್ಠ ಮೌಲ್ಯ ಇಪ್ಪತ್ತೇಳು ಪಾಯಿಂಟ್ ಐದು ವರ್ಷಗಳು, ಗರಿಷ್ಠ ಮೌಲ್ಯ ಎಂಬತ್ತೇಳು ಪಾಯಿಂಟ್ ಐದು ವರ್ಷಗಳು. ಪುರುಷರ ಜೀವನ ನಿರೀಕ್ಷೆಯ ಅನುಸೂಚಿ ಇಪ್ಪತ್ತೆರಡು ಪಾಯಿಂಟ್ ಐದು ವರ್ಷಗಳು ಕನಿಷ್ಠ ಮೌಲ್ಯ, ಎಂಬತ್ತೆರಡು ಪಾಯಿಂಟ್ ಐದು ವರ್ಷಗಳು ಗರಿಷ್ಠ ಮೌಲ್ಯ ಆಗಿದೆ. ವಯಸ್ಕ ಶಿಕ್ಷಣದ ದರ ಕನಿಷ್ಠ ಮೌಲ್ಯ ಸೊನ್ನೆ, ಗರಿಷ್ಠ ಮೌಲ್ಯ ನೂರು. ಸಂಯುಕ್ತ ಒಟ್ಟು ದಾಖಲಾತಿ ಅನುಪಾತ ಶೇಕಡವಾರ್ನಲ್ಲಿ ಕನಿಷ್ಠ ಮೌಲ್ಯ ಸೊನ್ನೆ, ಗರಿಷ್ಠ ಮೌಲ್ಯ ನೂರು. ಅಂದಾಜಿಸಿದ ಆದಾಯ ಕನಿಷ್ಠ ಮೌಲ್ಯ ನೂರು, ಗರಿಷ್ಠ ಮೌಲ್ಯ ನಲವತ್ತು ಸಾವಿರ ಡಾಲರ್ಗಳು. ಈ ಒಂದು ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯಲ್ಲಿ ಭಾರತದ ಸಾಧನೆ ಹೇಗಿದೆ ಅಂತೇಳಿ ನಾವೀಗ ಅರ್ಥ ಮಾಡಿಕೊಳ್ಳೋಣ. ಭಾರತವು ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯಲ್ಲಿ ನೂರ ಐವತ್ತ್ಮೂರನೇ ಸ್ಥಾನವನ್ನು ಪಡೆದಿದೆ, ಸುಮಾರು ನೂರ ಎಂಬತ್ತು ರಾಷ್ಟ್ರಗಳ ಒಂದು ಸ್ಥಾನಮಾನದಲ್ಲಿ. ಅಂದರೆ ಇದರಿಂದ ನಾವೇನು ಅರ್ಥ ಮಾಡ್ಕೋಬಹುದು ಅಂದರೆ, ಲಿಂಗ ಸಂಬಂಧಿ ಅಭಿವೃದ್ಧಿಯಲ್ಲಿ ಭಾರತದ ಸಾಧನೆ ಕಳಪೆ ಮಟ್ಟದ್ದಾಗಿದೆ. ಭಾರತದಲ್ಲಿ ಈಗಲೂ ಕೂಡ ಲಿಂಗ ತಾರತಮ್ಯ ಪ್ರಾಧಾನ್ಯವಾಗಿದೆ ಅನ್ನುವಂಥದ್ದನ್ನು ನಾವು ಈ ಸ್ಥಾನಮಾನದ ಮುಖಾಂತರ ಅರ್ಥ ಮಾಡ್ಕೋಬಹುದಾಗಿದೆ. ಭಾರತದ ಜಿ ಡಿ ಐ ಮೌಲ್ಯಾಂಕ, ಭಾರತದ ಸೂಚ್ಯಾಂಕ ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯಲ್ಲಿ ಸೊನ್ನೆ ಪಾಯಿಂಟ್ ಎಂಟು ಎರಡು ಸೊನ್ನೆ ಆಗಿದೆ. ಮಹಿಳೆಯರ ಜಿ ಡಿ ಐ ಮೌಲ್ಯಾಂಕ ಸೊನ್ನೆ ಪಾಯಿಂಟ್ ಐದು ಏಳು ಮೂರು ಆಗಿದೆ. ಅದೇ ಪುರುಷರ ಜಿ ಡಿ ಐ ಮೌಲ್ಯಾಂಕ ಸೊನ್ನೆ ಪಾಯಿಂಟ್ ಆರು ಒಂಬತ್ತು ಒಂಬತ್ತು ಆಗಿದೆ. ಮೌಲ್ಯಾಂಕವೇ ಲಿಂಗ ತಾರತಮ್ಯ ಇರುವುದನ್ನು ಪ್ರತಿನಿಧಿಸ್ತಾ ಇದೆ. ಪುರುಷರ ಮೌಲ್ಯಾಂಕ ಹೆಚ್ಚಿದೆ, ಸ್ತ್ರೀಯರ ಮೌಲ್ಯಾಂಕ ಕಡಿಮೆ ಇದೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬಹುದು. ಭಾರತದ ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯ ಸ್ಥಾನಮಾನವನ್ನು ಕೆಲವು ರಾಷ್ಟ್ರಗಳೊಂದಿಗೆ ಹೋಲಿಸಿದಾಗ ಅದರ ಒಂದು ಹೋಲಿಕಾತ್ಮಕ ವ್ಯತ್ಯಾಸ ಹೇಗಿದೆ ಅಂತೇಳಿ ತಿಳ್ಕೊಳ್ಳೋಣ. ಭಾರತದ ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚಿಯ ಮೌಲ್ಯಾಂಕ ಪಕ್ಕದ ಬಾಂಗ್ಲಾದೇಶದ ಸೂಚ್ಯಾಂಕಕ್ಕಿಂತ ಹಿಂದಿದೆ ಅಂತಲೇ ತಿಳ್ಕೊಬೋದು. ನೋಡಿ, ಬಾಂಗ್ಲಾದೇಶದ ಸೂಚ್ಯಾಂಕದ ಮೌಲ್ಯ ಸೊನ್ನೆ ಪಾಯಿಂಟ್ ಒಂಬತ್ತು ಸೊನ್ನೆ ನಾಲ್ಕು ಇದೆ. ಆದರೆ ಪಾಕಿಸ್ತಾನಕ್ಕಿಂತ ನಮ್ಮ ಸೂಚ್ಯಾಂಕದ ಮೌಲ್ಯಾಂಕ ಉತ್ತಮವಾಗಿದೆ. ಪಾಕಿಸ್ತಾನದ್ದು ಸೊನ್ನೆ ಪಾಯಿಂಟ್ ಏಳು ನಾಲ್ಕು ಐದು ಇದೆ. ಆದರೆ ದಕ್ಷಿಣ ಏಷ್ಯಾ ವಲಯದ ಸರಾಸರಿ ಜಿ ಡಿ ಐ ಮೌಲ್ಯವನ್ನು ತಗೊಂಡ್ರೆ, ಹಾಗೆ ಮಧ್ಯಮ ಅಭಿವೃದ್ಧಿ ರಾಷ್ಟ್ರಗಳ ಜಿ ಡಿ ಐ ಮೌಲ್ಯವನ್ನು ತಗೊಂಡ್ರೆ ಭಾರತ ಆ ಎರಡು ಮೌಲ್ಯಗಳಿಗಿಂತ ಹಿಂದಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬಹುದಾಗಿದೆ. ಭಾರತ ಲಿಂಗ ತಾರತಮ್ಯವನ್ನು ಕಡಿಮೆ ಮಾಡೋದಕ್ಕೆ ಇನ್ನೂ ಕಠಿಣವಾದಂತಹ ಇಚ್ಛಾಭರಿತವಾದಂತಹ ಕ್ರಮಗಳನ್ನು ಕೈಗೊಳ್ಳೋದು ತುಂಬ ಅವಶ್ಯಕವಾಗಿ ಇದೆ.
ಜನನದ ಜೀವಿತಾವಧಿಯಿಂದ ಅಳೆಯಲ್ಪಟ್ಟ ಆರೋಗ್ಯದ ಪ್ರಕಾರ ಭಾರತೀಯ ಮಹಿಳೆಯರ ಸರಾಸರಿ ಜೀವಿತಾವಧಿ ಎಪ್ಪತ್ತೊಂದು ವರ್ಷಗಳು. ಭಾರತದಲ್ಲಿ ಮಹಿಳೆಯ ಸರಾಸರಿ ಆಯುಸ್ಸು ಎಪ್ಪತ್ತೊಂದು ವರ್ಷಗಳು. ಆದರೆ ಪುರುಷರ ಸರಾಸರಿ ಆಯುಸ್ಸು ಅರವತ್ತೆಂಟು ಪಾಯಿಂಟ್ ಐದು ವರ್ಷಗಳು. ಈ ಸೂಚಿಯಲ್ಲಿ ನೋಡೋದಾದರೆ ಭಾರತೀಯ ಮಹಿಳೆಯರ ಜೀವಿತ ನಿರೀಕ್ಷಿತ ಅವಧಿ ಪುರುಷರಿಗಿಂತ ಹೆಚ್ಚಿದೆ ಮತ್ತು ಉತ್ತಮವಾಗಿದೆ ಅನ್ನುವಂಥದ್ದನ್ನು ಪ್ರತಿನಿಧಿಸುತ್ತೆ. ಆದರೆ ಈ ಸೂಚಿಯ ಬಗ್ಗೆ ತುಂಬಾ ಚರ್ಚಿತವಾಗಬೇಕಾದಂಥ ವಿಷಯಗಳಿದ್ದಾವೆ. ಯಾಕೆಂದರೆ ಸ್ತ್ರೀಯರಿಗೆ ಸರಿಯಾದ ಪ್ರಮಾಣದಲ್ಲಿ ಪೌಷ್ಟಿಕಾಂಶ ಭರಿತವಾದಂತಹ ಆಹಾರ ಪದಾರ್ಥಗಳ ಲಭ್ಯತೆ ಮತ್ತು ಅಧಿಕಾರದ ಪ್ರಮಾಣ ತುಂಬ ಕಡಿಮೆ ಇದೆ. ಆದಾಗ್ಯೂ ಕೂಡ ಭಾರತೀಯ ಮಹಿಳೆಯರ ಜೀವಿತಾವಧಿ ಎಪ್ಪತ್ತೊಂದು ವರ್ಷ ಪುರುಷರಿಗೆ ಹೋಲಿಸಿದ್ರೆ ತುಂಬಾ ಹೆಚ್ಚಿದೆ. ಹಾಗಾಗಿ ತುಂಬ ಚರ್ಚಿತವಾದಂತಹ ಒಂದು ವಿಷಯವಾಗಿದೆ. ಎರಡನೇ ಸೂಚಿ, ಪುರುಷರ ಸರಾಸರಿ ವಿದ್ಯಾಭ್ಯಾಸದ ವರ್ಷಗಳು ಎಂಟು ಪಾಯಿಂಟ್ ಏಳು ವರ್ಷಗಳು. ಭಾರತದಲ್ಲಿ ಪ್ರತಿ ಪುರುಷ ಸರಾಸರಿಯಾಗಿ ಸುಮಾರು ಒಂಬತ್ತು ವರ್ಷಗಳ ಶಾಲಾ ಶಿಕ್ಷಣವನ್ನು ಪಡಿತಾನೆ. ಆದರೆ ಮಹಿಳೆಯರು ಐದು ಪಾಯಿಂಟ್ ನಾಲ್ಕು ವರ್ಷಗಳ ಶಾಲಾ ಶಿಕ್ಷಣವನ್ನು ಪಡಿತಾರೆ. ಅಂದರೆ ಶಿಕ್ಷಣದ ಲಭ್ಯತೆ ತುಂಬ ಕಡಿಮೆ ಇದೆ ಪುರುಷರಿಗೆ ಹೋಲಿಸಿದಾಗ. ಇಲ್ಲಿ ಅನೇಕ ಸಾಮಾಜಿಕ ಮತ್ತು ಧಾರ್ಮಿಕ ಮತ್ತು ನಂಬಿಕೆಗಳು ಇದಕ್ಕೆ ಕಾರಣ ಅಂತಲೇ ಹೇಳ್ಬೋದು. ಸ್ತ್ರೀ ಶಿಕ್ಷಣದ ಬಗ್ಗೆ ಇನ್ನೂ ಕೂಡ ಸಮಾಜದಲ್ಲಿ ಅರಿವನ್ನು ಉಂಟು ಮಾಡಬೇಕಾಗಿದೆ. ಮಹಿಳೆಯರ ಆದಾಯವನ್ನು ಪುರುಷರ ಆದಾಯಕ್ಕೆ ಹೋಲಿಸಿ ನೋಡಿದಾಗಲೂ ಕೂಡ ವ್ಯತ್ಯಾಸಗಳಿರೋದನ್ನು ನಾವು ಗಮನಿಸಬಹುದು. ಮಹಿಳೆಯರ ಆದಾಯ ಎರಡು ಸಾವಿರದ ಮುನ್ನೂರ ಮೂವತ್ತೊಂದು ಡಾಲರ್, ಪುರುಷರ ಆದಾಯ ಹತ್ತು ಸಾವಿರದ ಏಳ್ನೂರ ಎರಡು ಡಾಲರ್ಗಳಾಗಿವೆ. ಆದಾಯದಲ್ಲಿ ಸ್ತ್ರೀ ಪುರುಷರ ನಡುವೆ ನಿಚ್ಚಳವಾದ ವ್ಯತ್ಯಾಸ ಇರೋದನ್ನು ಗಮನಿಸಬಹುದಾಗಿದೆ. ಈ ಒಂದು ಅಂಶವನ್ನು ಗಮನಿಸಿ. Indian women spend sixteen billion hours a day doing unpaid care. ಭಾರತದ ಅಸಂಖ್ಯಾತ ಮಹಿಳೆಯರು ಪಾವತಿ ರಹಿತವಾದಂತಹ, ಯಾವುದೇ ಸಂಬಳ ಸಿಗದಂತಹ ತನ್ನ ಕುಟುಂಬವನ್ನು ಪೋಷಿಸುವಂತಹ ಕೆಲಸದಲ್ಲಿ ತೊಡಕೊಂಡಿದ್ದಾಳೆ. ಆ ಒಂದು ಶ್ರಮ ನಮ್ಮ ಕಾರ್ಮಿಕ ಶ್ರಮಕ್ಕೆ ಸಿಕ್ಕಾಗ ನಮ್ಮ ಆರ್ಥಿಕತೆಯ ಉತ್ಪಾದನಾ ಶಕ್ತಿಯನ್ನು ಖಂಡಿತ ಹೆಚ್ಚಿಸಬಹುದಾಗಿದೆ. ಹಾಗಾಗಿ ಆರ್ಥಿಕ ಬೆಳವಣಿಗೆ, ಆರ್ಥಿಕ ಅಭಿವೃದ್ಧಿಯನ್ನು ಇನ್ನೂ ಉನ್ನತ ಮಟ್ಟದಲ್ಲಿ ಸಾಧಿಸಬೇಕು ಅಂದರೆ ಮಹಿಳಾ ಸಬಲೀಕರಣದ ಅವಶ್ಯಕತೆ ಇದೆ. ಮಹಿಳೆಯರ ಆರ್ಥಿಕ ಪಾಲ್ಗೊಳ್ಳುವಿಕೆ ಹೆಚ್ಚಾಗಬೇಕಾಗಿದೆ. ಆ ದೃಷ್ಟಿಯಿಂದ ಭಾರತದಲ್ಲಿ ಲಿಂಗ ತಾರತಮ್ಯ ಕಡಿಮೆ ಆಗಲೇಬೇಕಾಗಿದೆ. ಸ್ತ್ರೀ ಉತ್ತಮ ಜೀವನ ಮಟ್ಟವನ್ನು ಅನುಭವಿಸಬೇಕಾಗಿದೆ. ಸಮಾಜದಲ್ಲಿ ಗೌರವಾದರಗಳನ್ನು ಪಡಿಬೇಕಾಗಿದೆ. ಆ ದಿಸೆಯಲ್ಲಿ ಲಿಂಗ ಸಂಬಂಧಿ ಅನುಸೂಚಿ ಭಾಳ ಉಪಯುಕ್ತವಾದಂತಹ ಸೂಚಿಯಾಗಿದೆ. ಇಲ್ಲಿವರೆಗೂ ಪಾಠವನ್ನು ಕೇಳಿದಂಥ ಎಲ್ರಿಗೂ ಧನ್ಯವಾದಗಳು.